ವಕ್ಫ್ ವಿಚಾರವಾಗಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ಅಧ್ಯಕ್ಷರಾದಂಥ ಜಗದಂಬಿಕಾ ಪಾಲ್ ಅವ್ರನ್ನ ಭೇಟಿ ಮಾಡಿ ಸುಮಾರು ಹೊತ್ತು ಚರ್ಚೆಗಳನ್ನು ಮಾಡಿದ್ದೇವೆ. ವಿಶೇಷವಾಗಿ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜಾಪುರದಲ್ಲೇನು ಹೋರಾಟವನ್ನು ಕೈಗೆತ್ತಿಕೊಂಡು ಧರಣಿಯನ್ನು ಮಾಡಿದಾಗ ಜಗದಂಬಿಕಾ ಪಾಲ್ ಅವರು ಬಿಜಾಪುರಕ್ಕೆ ಆಗಮಿಸಿದ್ರು.
ಕಳೆದ 7ನೇ ತಾರೀಕಿನಂದು ನಮ್ಮ ಘಟಪ್ರಭಾ ಪೊಲೀಸ್ ಠಾಣೆ ವ್ಯಾಪ್ತಿಯ ಕಲ್ಲೊಳ್ಳಿ ಮೂಡಲಗಿ ರಸ್ತೆ ಪಕ್ಕದಲ್ಲಿರ್ತಕ್ಕಂಥ ಒಂದು ಜಮೀನಿನಲ್ಲಿ ನಮಗೆ ಅನಾಮಧೇಯ ಶವ ಸಿಕ್ಕಿರುತ್ತೆ. ನಮ್ಮ ಪೊಲೀಸರಿಗೆ ಬೆಳಗ್ಗೆ ಮಾಹಿತಿ ಬರುತ್ತೆ, ತಕ್ಷಣ ಹೋಗ್ತಾರೆ. ಶವದ ಪರಿಸ್ಥಿತಿಯನ್ನ ಅವಲೋಕನೆ ಮಾಡಿದಾಗ ಈಗಾಗಲೇ ಕೊಲೆ ಆಗ್ಬಿಟ್ಟು ಸುಮಾರು 5-6 ದಿವಸ ಆಗಿರುವಂತದ್ದು ಕಂಡುಬರುತ್ತೆ. ಜೊತೆಗೆ ದೇಹದ ಯಾವುದೇ ಭಾಗಗಳು ಗುರುತಿಸುವಂತ ಸ್ಥಿತಿಯಲ್ಲಿ ಇರೋದಿಲ್ಲ, ಪೂರ್ತಿ ಕೊಳೆತು ಮ್ಯಾಗೋಟ್ಸ್ ಎಲ್ಲ ಆಗ್ಬಿಟ್ಟು ನಾವು ಅದನ್ನ ನೋಡಿದಾಗ ಅನಾಥ ಶವ ಅನ್ನುವಂತ ಒಂದು ತೀರ್ಮಾನಕ್ಕೆ ಬಂದು, ಯಾಕಂದ್ರೆ ಅಲ್ಲಿವರೆಗೂ ಯಾರೂ ಕೂಡ ಅದನ್ನ ಐಡೆಂಟಿಫೈ ಮಾಡಿರ್ಲಿಲ್ಲ. ಆ ರೀತಿ ಒಂದು ಅನಾಥ ಶವ, ಅನ್ಯಾಚುರಲ್ ಡೆತ್, ಅಸಹಜ ಸಾವು ಪ್ರಕರಣ ಅನ್ನೋಂಥ ಒಂದು ಪ್ರಕರಣ ದಾಖಲು ಮಾಡ್ಕೊಂಡ್ವಿ. ಪೋಸ್ಟ್ ಮಾರ್ಟಮ್ ಮಾಡ್ಬೇಕಾದ್ರೆ ನಮಗೆ ವೈದ್ಯರು ಕೆಲವೊಂದು ವಿಚಾರದಲ್ಲಿ ಸಂಶಯನ ವ್ಯಕ್ತಪಡಿಸಿದ್ರು. ಆ ಸಂಶಯದ ಪ್ರಕಾರ ನಮ್ಮ ಪೊಲೀಸರು ತಮ್ಮ ತನಿಖೆಯನ್ನ ಕೈಗೊಂಡ್ರು. ಕೆಲವು ದಿನಗಳ ನಂತರ ನಮಗೆ ಗೊತ್ತಾಯ್ತು, ಮೃತನಾದಂತಹ ವ್ಯಕ್ತಿ ಹನುಮಂತ ತಳವಾರ್ ಅಂತ ಹೇಳಿ, ಅವನು ಪಕ್ಕದ ಕಲ್ಲೋಳಿ ಗ್ರಾಮದ ಹನುಮಂತ ತಳವಾರ್ ಅಂತ ಹೇಳಿ, ಅವನು ಇತರ 4-5 ಜನರ ಜೊತೆ ಅವತ್ತಿನ ದಿವಸ ಹೋಗಿದ್ದನ್ನ ನಮ್ಮ ಪೊಲೀಸರು ತಮ್ಮ ತನಿಖೆಯಲ್ಲಿ ಪತ್ತೆ ಮಾಡ್ತಾರೆ. ಅದರ ಮೇಲೆ ನಮ್ಮ ಪೊಲೀಸರು ಮತ್ತಷ್ಟು ವಿಚಾರಣೆಗೆ ಒಳಪಡಿಸಿದಾಗ ಅವರಿಗೆ ಗೊತ್ತಾಗುತ್ತೆ ಅವನ ಜೊತೆ ಯಾರ್ಯಾರು ಹೋಗಿದ್ರು ಅಂತ ಹೇಳಿ. ಅದರಲ್ಲಿ ಒಬ್ಬ ಸಂಶಯಾಸ್ಪದ ವ್ಯಕ್ತಿಯನ್ನ ಕರೆತಂದು ವಿಚಾರಣೆಗೆ ಒಳಪಡಿಸಿದಾಗ ನಮ್ಗೇನು ಗೊತ್ತಿರೋದಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಮತ್ತೆ ಅವರು ಅವತ್ತಿನ ದಿವಸ ಎಲ್ಲಿದ್ರು ಅಂತಂದಾಗ ಕೆಲವೊಂದು ಮಾಹಿತಿಯನ್ನ ಆ ವ್ಯಕ್ತಿ ಹಂಚ್ಕೋತಾನೆ.
ಅದೇ ಸಂದರ್ಭದಲ್ಲಿ ಮತ್ತೊಬ್ಬ ವ್ಯಕ್ತಿಯನ್ನ ಕರೆತಂದು ವಿಚಾರಣೆ ಮಾಡಿದಾಗ ಈ ವ್ಯಕ್ತಿ ಹೇಳಿರೋದಕ್ಕೂ ಮತ್ತೊಬ್ಬ ವ್ಯಕ್ತಿ ಹೇಳಿರೋದಕ್ಕೂ ಕೊಟ್ಟಿರುವ ಹೇಳಿಕೆಗೂ ವೈರುಧ್ಯಗಳು ಕಾಣಿಸ್ತವೆ. ಅದರ ಮೇಲೆ ಮತ್ತೆ ಹೆಚ್ಚಿನ ತನಿಖೆಯನ್ನು ನಮ್ಮ ಪೊಲೀಸರು ಕೈಗೊಂಡಾಗ ಆರೋಪಿಗಳು ಈ ಕೊಲೆಯ ಸಂಚಿನ ಕಥೆಯನ್ನ ಬಿಡಿಸಿಡ್ತಾರೆ. ಮೃತನಾದಂತ ಹನುಮಂತ್ ತಳವಾರ್ನ ಸ್ವತಃ ಸಹೋದರ ಬಸಪ್ಪ ತಳವಾರ್ ಈ ಕೊಲೆಯ ಸಂಚಿನ ಮುಖ್ಯ ರೂವಾರಿ. ಅವನು ಮತ್ತೆ ಇತರ ಮೂರು ಜನ, ಸಚಿನ್, ಈರಪ್ಪ ಮತ್ತೆ ಬಾಪು ಶೇಖ್, ಇವರೆಲ್ಲರೂ ಸೇರ್ಕೊಂಡು ಇವನ ಕೊಲೆಯನ್ನ ಮಾಡಿರ್ತಾರೆ. ಕೊಲೆಗೆ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ, ಇವನು ಬಸಪ್ಪ ತಳವಾರ್ ತನ್ನ ಅಣ್ಣನ ಹೆಸರಿನಲ್ಲಿ ತಾನೇ ಒಂದು ಜೀವ ವಿಮೆ ಪಾಲಿಸಿಯನ್ನ ಮಾಡಿಸಿರ್ತಾನೆ, 50 ಲಕ್ಷ ರೂಪಾಯಿದ್ದು. ಈ ಜೀವ ವಿಮೆ ಪಾಲಿಸಿ ಹೇಗೆ ಮಾಡೋದು ಅಂತಂದ್ರೆ, ಯಾರಿಗೆ ಕಮ್ಮಿ ವಯಸ್ಸಿರುತ್ತೋ ಅವರಿಗೆ ಪಾಲಿಸಿ ಮಾಡಿಸಿದ್ರೆ ಅದ್ರದ್ದು ಪ್ರೀಮಿಯಂ ತುಂಬಾ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಇವನು ತನ್ನ ಸಹೋದರನ ಹೆಸರಿಗೆ ಪಾಲಿಸಿ ಮಾಡಿಸಿ ತಾನೇ ಅದರ ನಾಮಿನಿ, ಬೆನಿಫಿಷರಿ ಆಗಿ ನಾಮಿನೇಟ್ ಮಾಡ್ಕೋತಾನೆ. ಮಾಡ್ಕೊಂಡ್ಬಿಟ್ಟು ಈ ಇತರ ಮೂರು ಜನರಿಗೆ ಹಣದ ಆಮಿಷವನ್ನ ಒಡ್ತಾನೆ. ಈ ತರ ನಾನು ಪಾಲಿಸಿ ಮಾಡಿಸಿದ್ದೀನಿ, ನನ್ನ ಸಹೋದರ ತೀರ್ಕೊಂಡ್ರೆ ನನಗೆ ಸುಮಾರು 50 ಲಕ್ಷ ಬರ್ತೈತಿ, ಅದರಲ್ಲಿ ನಿಮಗೆ ಒಬ್ಬನಿಗೆ 8 ಲಕ್ಷ, ಇನ್ನಿಬ್ಬರಿಗೆ ತಲಾ 5-5 ಲಕ್ಷ ಕೊಡ್ತೀನಿ ಅನ್ನೋಂಥ ಒಂದು ಆಮಿಷ ಒಡ್ಡಿ ಅವ್ರನ್ನ ಈ ಕೊಲೆಯ ಸಂಚಿನಲ್ಲಿ ಪಾಲ್ಗೊಳ್ಳುವ ಹಾಗೆ ಮಾಡ್ತಾರೆ. ಈ ಕೊಲೆ ನಡೆದ ದಿವಸದಂದು ಹನುಮಂತ ತಳವಾರ್ಗೆ ಇವ್ರು ನಾಲ್ಕು ಜನ ಸೇರಿಸಿ ಅವನಿಗೆ ಚೆನ್ನಾಗಿ ಕುಡಿಸ್ಬಿಟ್ಟು ನಮಗೆ ಶವ ಎಲ್ಲಿ ಸಿಕ್ಕಿರುತ್ತೋ ಆ ಗದ್ದೆ ಹತ್ರ ಅವ್ರನ್ನ ಕರ್ಕೊಂಡ್ ಬಂದಿರ್ತಾರೆ. ಇಬ್ರು ಅವನ್ನ ಹಿಡ್ಕೊಂಡಿರ್ತಾರೆ, ಇನ್ನಿಬ್ರು ಅವನ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ಮಾಡ್ತಾರೆ ರಾಡ್ನಿಂದ. ತದನಂತರ ಅಲ್ಲಿ ಅವನು ಸತ್ ಮೇಲೆ ಅಲ್ಲೇ ಸ್ವಲ್ಪ ಗದ್ದೆ ಒಳಗಡೆ ಹಾಕ್ಬಿಟ್ಟು ಪೊಲೀಸರಿಗೆ ದಾರಿ ತಪ್ಪಿಸೋ ನಿಟ್ಟಿನಲ್ಲಿ ಅವನ ಶವದ ಪಕ್ಕ ಈ ಕೆಲವೊಂದಿಷ್ಟು ಶ್ರೀಗಂಧ ಮರದ ತುಂಡುಗಳನ್ನ ಅಲ್ಲಿ ಇಟ್ಟು ಹೋಗಿರ್ತಾರೆ. ಸೊ ನಮ್ಮ ಪೊಲೀಸರು ಕೂಡ ಪ್ರಾರಂಭದಲ್ಲಿ ಇದು ಶ್ರೀಗಂಧ ಮರದ ತುಂಡಿನ ಕಳುವಿನ ಪ್ರಕರಣ. ಅವನು ಬಹುಶಃ ತಗೊಂಡು ಹೋಗ್ಬೇಕಾದ್ರೆ ಒಂದು ಹೃದಯಾಘಾತ ಆಗಿರ್ಬೋದು ಅಥವಾ ಇನ್ನಿತರ ಜೊತೆ ಹಂಚೋ ವಿಚಾರದಲ್ಲಿ ಗಲಾಟೆ ಆಗಿರ್ಬೋದು ಅನ್ನುವಂತ ಒಂದು ಸಂಶಯದಿಂದ ಪ್ರಕರಣವನ್ನ ನಾವು ಅಸಹಜ ಸಾವು ಪ್ರಕರಣ ಅಂತ ನಾವು ಕೈಗೆತ್ಕೊಂಡಿದ್ವಿ. ಆದ್ರೆ ನಮ್ಮ ಗೋಕಾಕ್ DSP ಮತ್ತೆ ಅವರ ತಂಡ, ವಿಶೇಷವಾಗಿ ಘಟಪ್ರಭಾ ಇನ್ಸ್ಪೆಕ್ಟರ್ ಮತ್ತೆ ಅವ್ರ ತಂಡದವರು ಈ ಒಂದು ಅಸಹಜ ಸಾವು ಪ್ರಕರಣವನ್ನ ಖುಲಾಸೆ ಮಾಡುವಲ್ಲಿ ಒಳ್ಳೆ ಕೆಲಸ ಮಾಡಿದರೆ ಅವರಿಗೆ ಅಭಿನಂದನೆಗಳು. Thank you.
ಸರಿ, ಆ ಶ್ರೀಗಂಧದ ಕಟ್ಟಿಗೆಯನ್ನ ಅಂದ್ರೆ ಅವು ಓಡಿಸೋದು
ಸರ್, ಮದುವೆ ಗಿದುವೆ ಆಗಿಲ್ಲ ಸರ್?
ಹಾ, ಅದು ಶ್ರೀಗಂಧದ ಕಟ್ಟಿಗೆ.
ಅದೇ
ಸೊ ಈಗ ಅವರು ಮುಂಚೆನೆ ಬೇರೆ ಕಡೆಯಿಂದ ಇದು ಮಾಡ್ಕೊಂಡು ಕಳ್ತನ ಮಾಡ್ಕೊಂಡು ತಂದಿರೋದಾಗಿದೆ. ಸೊ ಆ ವಿಚಾರದಲ್ಲಿ ಕೂಡ ನಾವು ಒಂದು ತನಿಖೆಯನ್ನ ಮಾಡ್ತಾ ಇದ್ದೀವಿ.
ಅದೊಂದು ಸಪರೇಟ್ ಮಾಡ್ತಾ ಇದ್ದೀವಿ.
ಅದೊಂದು ಸಪರೇಟ್ ಮಾಡ್ತಾ ಇದ್ದೀವಿ.
ಸರ್, ಒಂದು ಮದುವೆ ಗಿದುವೆ ಆಗಿಲ್ಲ ಸರ್?
ಅಲ್ಲಂದ್ರೆ ಲಾಕ್ಸ್ ಬಿಟ್ಟಿದ್ರು, ಏನ್ ಬಿಟ್ಟಿದ್ರು ಶ್ರೀಗಂಧದ ಬಾಕ್ಸ್?
ಲಾಕ್ಸ್ ಕಟ್ ಮಾಡಿಬಿಟ್ಟು ಸುಮಾರು ಇಷ್ಟಿಷ್ಟು ಒಂದು ಮೊಳ ಉದ್ದದ್ದು, ಮತ್ತೆ ಸುಮಾರು ಒಂದು ಇಷ್ಟು ಇಷ್ಟು ಗರ್ತಿರುವಂತದ್ದು ಶ್ರೀಗಂಧ ಕಟ್ಟಿಗೆ.
ಎಷ್ಟು ಕೆಜಿ?
ಅದು ಕೆಜಿ ನಂಗೆ ಕರೆಕ್ಟ್ ಆಗಿತ್ತಿಲ್ಲ.
ಸರ್, ಈಗ ಹನುಮಂತ ತೀರ್ಕೊಂಡ್ರೆ ನಾಮಿನಿ ಅವ್ರು.
ಕರೆಕ್ಟ್. ಇವನು ತಾನೇ ಮಾಡ್ಸಿರೋದ್ರಿಂದ ತಾನೇ ನಾಮಿನಿ ಮಾಡ್ಕೊಂಡ. ಅದರಲ್ಲಿ ಪಾಲಿಸಿಯಲ್ಲಿ ನೀವು ಬರಿಬೇಕಾಗಿರುತ್ತೆ ಯಾರು ನಾಮಿನಿ ಅಂತ ಹೇಳ್ಬಿಟ್ಟು. ಇವನು ತನ್ನನ್ನೇ ನಾಮಿನಿ ಮಾಡ್ಕೊಂಡಿದ್ದ, ಮಾಡಿರ್ಲಿಲ್ಲ.
ಸರ್, ಹನುಮಂತರಿಗೆ ಮದುವೆ ಆಗಿತ್ತ ಸರ್? ಹನುಮಂತರಿಗೆ ಮದುವೆ ಆಗಿತ್ತು
ಮದುವೆ ಆಗಿತ್ತು.
ಸರ್, ಯಾವಾಗ ಇನ್ಸೂರೆನ್ಸ್ ಮಾಡಿಸಿದಾರೆ ಸರ್ ಅವರು?
ಅವನು ಸುಮಾರು ಒಂದ್ ವರ್ಷದ ಹಿಂದೆ ಮಾಡಿಸಿದ್ದು, ಒಂದ್ ವರ್ಷದ ಹಿಂದೆ. ಆಮೇಲೆ ಇದಕ್ಕೆ ಇನ್ನೊಂದು ಹಿನ್ನೆಲೆ ಇದೆ. ಅವನು ಈ ಇನ್ಶೂರೆನ್ಸ್ ಪಾಲಿಸಿದು ಬೆನಿಫಿಟ್ ಅವ್ರ ಚಿಕ್ಕಪ್ಪನ ಮಗ ಪಡ್ಕೊಂಡಿದ್ದನ್ನ ನೋಡಿದ್ದ. ಬಟ್ ಅವ್ರ ಚಿಕ್ಕಪ್ಪ ವಯೋಸಹಜ ಕಾಯಿಲೆಯಿಂದ ಬಳಲಿ ಡೆತ್ ಆಗಿತ್ತು. ಆ ಸಂದರ್ಭದಲ್ಲಿ ಅವರ ಚಿಕ್ಕಪ್ಪನ ಮಗನಿಗೆ ಈ ಜೀವ ವಿಮೆ ಪಾಲಿಸಿದು ಹಣ ಬಂದಿತ್ತು. ಸೊ ಅದನ್ನ ನೋಡ್ಕೊಂಡು ಇವನು ಈ ರೀತಿ ಒಂದು ಸಂಚನ್ನ ಮಾಡಿದ್ದು.
ಸರ್. ಒಂದು 10 ವರ್ಷದಿಂದ ಸರ್, ಈ ಊರಾಗೆ ಜೀವ ವಿಮೆ ಸಂಬಂಧ ದೊಡ್ಡ ಗಲಾಟೆ ಆಗಿತ್ತು ಸರ್. ಮನೆಯ ಸುಟ್ಟಿದ್ರು. ಅದಕ್ಕೆ ಏನಾದ್ರು ಲಿಂಕ್ ಇದೆ?
ಇದು ಕೂಡ ನಮ್ಗೆ ತನಿಖೆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಜನ ಹೇಳಿದ್ರು. ನಾವು ಆ ಆಂಗಲ್ ನಾವು ಇನ್ನೂ ಪರಿಶೀಲನೆ ಮಾಡ್ತಾ ಇದ್ದೀವಿ, ಅದಕ್ಕೂ ಇದಕ್ಕೂ ಏನಾದ್ರೂ ಇದೆ ಅಂತ ಹೇಳಿ.
ಆ ಮರಿನ ಸುಟ್ಟು ಒಬ್ಬರನ್ನ ಅಲ್ಲೇ ಮಾಡಿದ್ರು ಸರ್.
ಕರೆಕ್ಟ್, ತಾವು ಹೇಳೋದು ಸರಿ. ನಾವಿನ್ನೂ ಅದನ್ನ ಪರಿಶೀಲನೆ ಮಾಡ್ತಾ ಇದ್ದೀವಿ ಅಂತ.
ನಮ್ಮ ತನಿಖೆಯಲ್ಲಿ ಮತ್ತೆ ಹೊಸದೇನಂತ ಕಂಡು ಬರುತ್ತೆ ತಮ್ಗೆ ಹೇಳ್ತೀನಿ.
ಸರ್, ಇವರಲ್ಲಿ ಅಂದ್ರೆ ಸಂಶಯ, ಅವ್ರು ಅಣ್ಣ ಮಿಸ್ಸಿಂಗ್ ಆಗ ಶವ ಸಿಕ್ಕ ಮೇಲೆ ಮಿಸ್ಸಿಂಗ್ ಆಗಿರ್ತಾರೆ, ಅವರೆಲ್ಲ ಊರ್ ಬಿಟ್ಟು ಹೋಗಿರ್ತಾರೆ.
ಹಾ, ಅದೇ ಅವ್ರು ಮಿಸ್ಸಿಂಗ್ ಆಗಿರ್ತಾರೆ. ಇವ್ರ 5 ಜನ ಜೊತೆಗೆ ಹೋಗಿರೋದನ್ನ ಒಬ್ರು ನಮ್ಮ ತನಿಖೆ ಇದರಲ್ಲಿ ಗೊತ್ತಾಗುತ್ತೆ. ತನಿಖೆಯಲ್ಲಿ ಗೊತ್ತಾದಾಗ ಅವ್ರು ಎಲ್ಲಿ ಅಂತ ನೋಡಿದಾಗ ಊರಲ್ಲಿ ಇರಲ್ಲ, 4 ಜನ ಹೋಗಿರ್ತಾರೆ. ಹಾಗಾಗಿ ನಾವು ಆ ಒಂದು ಜಾಡಿನ ಮೇಲೆ ಪತ್ತೆ
ತಮ್ಮ ಇರ್ತಾನೆ ಊರಲ್ಲಿ.
ತಮ್ಮ ಇರ್ತಾರೆ, ಇನ್ನು ಉಳಿದವ್ರು 3 ಜನ ಕಾಣೆಯಾಗಿರ್ತಾರೆ.
ಸರಿ, ಬೇರೆ ಬೇರೆ ಏನು ಅಂಶ ಕೊಟ್ಟಿತ್ತು ಸರ್ ಬಸವರಾಜ್?
ಸರಿ,
ಈ ಮೂರು ಜನ ಕರ್ಕೊಂಡು ಸರ್, ವೀರಪ್ಪ, ಸಚಿನ್ ಮತ್ತೆ ಇನ್ನೊಬ್ಬ, ಅವ್ರಿಗೆ ಏನಾದ್ರು ಅಮೌಂಟ್ ಏನಾದ್ರು ಇದು ಮಾಡಿ?
ಬಾಪುಷಿ ಇಲ್ಲ, ಇದು it was a promise. ಏನು ಇನ್ಶೂರೆನ್ಸ್ ಹಣ ಬಂದ್ಮೇಲೆ ಒಬ್ರಿಗೆ 8 ಲಕ್ಷ, ಇನ್ನೊಬ್ರಿಗೆ 5 ಲಕ್ಷ, ಮತ್ತೊಬ್ರಿಗೆ 5 ಲಕ್ಷ, 18 ಲಕ್ಷ ಕೊಡ್ತೀನಿ
10, 5, 5.
ವಯಸ್ಸು
ವಯಸ್ಸನ್ನ ಕಳಿಸ್ತೀನಿ.
ಸರಿ, ನಿನ್ನೆ ಗೋಕಾಕ್ ಪೊಲೀಸ್ ಸ್ಟೇಷನ್ ಶಾಪ್ನಲ್ಲಿ
ನೋಡಿದೆ, ಅದು ಪೊಲೀಸ್ ಠಾಣೆ ಎದುರುಗಡೆ ಒಬ್ಬ ವ್ಯಕ್ತಿ ಕುಡಿತಾ ಕೂತಿರೋದಲ್ವಾ?
ಆ ಪೊಲೀಸರು ಸ್ಪಂದಿಸಿಲ್ಲ ಅಂತ ಹೇಳಿ ಅಲ್ಲಿ ಅವರು.
ಹಾ,
ಏನೋ ಸಮಸ್ಯೆ ಹೇಳ್ಕೊಂಡು ಪೊಲೀಸ್ ಸ್ಟೇಷನ್ ಹೋಗಿರ್ತಾರೆ ಅವ್ರು.
ನಂಗೆ ಬಂದಿರೋ ಮಾಹಿತಿ ಬೇರೆ. ಅವನಲ್ಲಿ ಕುಡಿತಾ ಕೂತಿದ್ದ, ಅದು ನಮ್ಮ ಪೊಲೀಸ್ ಠಾಣೆಗೆ ಏನೋ ಬಂದಿರ್ಲಿಲ್ಲ ಅಂತ ಹೇಳಿ ನಮ್ಮ ಪೊಲೀಸರು ಗಮನಕ್ಕೆ ಬಂದಿರ್ಲಿಲ್ಲ ಅದು. ನಿನ್ನೆ ನಮ್ಗೆ ಯಾರೊಬ್ರು ಶೇರ್ ಮಾಡಿದ್ರು ಆ ವಿಡಿಯೋನ. ನಾನು ಇಮಿಡಿಯೇಟ್ಲಿ ನಮ್ಮ ಇನ್ಸ್ಪೆಕ್ಟರ್ಗೆ DSP ಕಳ್ಸಿದ್ದೀನಿ, ಅವರನ್ನ ಕರೆದ್ಬಿಟ್ಟು ವಿಚಾರಣೆ ಮಾಡ್ತಾ ಇದ್ದೀನಿ.
ಸರ್, ಅವನೇನು ಚೆನ್ನಾಗಿದೆ ಅಥವಾ ಮಾನಸಿಕ ಅಸ್ವಸ್ಥ ಏನಾದ್ರು ಇದಾನೆ?
ಅಲ್ಲ, ನಂಗೆ ಇನ್ನೂ ಅದ್ರ ಬಗ್ಗೆ ಸಂಪೂರ್ಣ ವಿಚಾರಗಳು ವಿಚಾರಣೆ ಮಾಡ್ತಾ ಇದೀವಿ. ನಾನು ಅಪ್ಡೇಟ್ ಮಾಡ್ತೀನಿ.
ಸರ್, ಇದು
ಮುರುಗೋಡು ಅಂದ್ರೆ ಅದೇ ಮುರುಗೋಡು
ರಾತ್ರಿ ಹೇಳಿದ್ನಲ್ಲ,
ಅಲ್ಲ, ಆರೋಪಿಗಳ ಅರೆಸ್ಟ್
ಒಬ್ಬನೇ ಆರೋಪಿ ಅದು ಅವತ್ತು ಹೇಳ್ದೆ ಅನ್ಸುತ್ತೆ.
5 ಜನ ಮತ್ತೆ ಇನ್ನ ಬೇರೆದವ್ರು ಅರೆಸ್ಟ್ ಮಾಡ್ರಿ ಅಂತ ಹೇಳಿ ಡಿಮ್ಯಾಂಡ್ ಮಾಡಿ ಪ್ರೊಟೆಸ್ಟ್ ಮಾಡಿ.
ಡಿಮ್ಯಾಂಡ್ ಮಾಡಿದ್ದಾರೆ, ಬಟ್ ಅದರಲ್ಲಿ ನಮ್ಗೆ ಸೋಫಾರ್ ನಮ್ಮ ತನಿಖೆಯಲ್ಲಿ ಬೇರೆ ಯಾರ ಪಾತ್ರ ಕೂಡ ಕಂಡು ಬಂದಿಲ್ಲ. It is quite clear issue of fight between two boys for a girl.
Sir, ಇದು ಕುಂಬಾರಗುದ್ದಿ ಮತ್ತು ಮಾರ್ಯಾಳ ರಸ್ತೆಯಲ್ಲಿ ದೆವ್ವ ಬಂದಿದೆ ಅನ್ನುವಂಥ ಫೋಟೋ ವೈರಲ್ ಮನೆಯಲ್ಲಿಲ್ಲ, ಇಲ್ಲೇ ಇದೆ, ಈ ಊರಲ್ಲಿ ಬರ್ತದೆ, ಕಡಿತಾ ಇದೆ ಅಂತೇಳಿ ಎಲ್ಲ ಊರ್ ಜನ ಮಾಡ್ತಿದ್ದಾರೆ. ಅನ್ನೋದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಗಮನಕ್ಕೆ ಏನಾದ್ರು ಬಂದಿದೆ?
ಇಲ್ಲ, ಇದು ನಮ್ಮ ಗಮನಕ್ಕೆ ಬಂದಿಲ್ಲ.
ಕಮಿಷನರ್
ಓ,
ಸರ್, ಮೊನ್ನೆ ರಾಯಬಾಗದಲ್ಲಿ ಒಂದು ಸ್ಟೇಟಸ್ ಹಾಕಿದ್ರು, ಒಂದು ಹುಡುಗಿ ಸುಸೈಡ್ ಮಾಡ್ಕೊಂಡು.
ಹೌದು ಸರ್, ರಾಯಬಾಗಿ.
ಗೊತ್ತು.